ನೀವು ಬಿಜೆಪಿಗೆ ಬರ್ಲಿಕ್ಕೆ ಕೊಡಕ್ಕಾಗುದಿಲ್ವಾ?
ಅಲ್ಲ, ಆಗ್ತಾ ಇದೆ ಅಂತ ಅದೇ ತೊಡಗಾಗ್ತಾ ಇರೋದು. ನಾನೇನು BJPಗೆ ಬರೋದಿಲ್ಲ ಅಂತ ಹೇಳಿಲ್ಲ. ನಾನು ಇಂಡಿಪೆಂಡೆಂಟ್ ನಿಲ್ಲುವಾಗಲೂ ಹೇಳಿದ್ದೇನೆ, ನಾನು ಗೆದ್ದರೆ BJP, ಸೋತರೆ BJP. ಸೋತ್ಕೊಳ್ಳಿ ನಿಮ್ಮ ಹತ್ರ ಎಲ್ಲರ ಹತ್ರ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೇನೆ, ನಾನು ಇನ್ನೂ BJP, ನಾನು ಬೇರೆ ಇಲ್ಲ ಅಂತ. ಸೊ ನನಗೆ ಬೇಡ, ನನ್ನನ್ನು ಅವಶ್ಯಕತೆ ಇಲ್ಲ, ನಾನು ಬಂದರೆ ಏನಾದ್ರು ಸಮಸ್ಯೆ ಆಗ್ತದೆ ಅಂತ ಹೇಳುವಂಥದ್ದು ಇದೆ. ಅದಕ್ಕೆ ನಾನು ನನ್ನ ಕರಿತಾ ಇಲ್ಲ. ನನ್ನ ನಗರ ನಾನು BJP member ಆಗಿದ್ದೇನೆ, ಅದೇದಲ್ವ ಮಿಸ್ ಕಾಲ್, ಅದನ್ನು ಯಾರು ಮಾಡಲಿಕ್ಕಾಗಲ್ಲ, ಮಾಡಿದ್ದೇನೆ. ಮತ್ತು ನಾನು ನನ್ನಷ್ಟಕ್ಕೆ ನಾನು ಅದನ್ನು ಆ ಇದರಲ್ಲಿದ್ದೇನೆ.
ಈಗ ರಘುಪತಿ ಭಟ್ ಕೆಲಸ ಮಾಡಿದ್ದಾರೆ ಅಂತೇಳಿ ಎಲ್ಲ ಒಂದು.
ಸರ್, ಸಹಾಯ ಮಾಡಿದ್ದು ಅಂತ ಬರಲ್ಲ, ಯಾಕಂದರೆ ನಾನು ಆ ಪಾರ್ಟಿಯಲ್ಲೇ ಬೆಳೆದವನು, ಆ ಪಾರ್ಟಿಯಲ್ಲೇ 3 ಬಾರಿ ಶಾಸಕನಾದಂತು. ಆ ಪಾರ್ಟಿಯಲ್ಲಿರುವಾಗಲೇ ನಮ್ಮ ಪಕ್ಷಕ್ಕೆ ಒಂದು ಜಿಲ್ಲಾ ಕಚೇರಿ ಬೇಕು ಅಂತ ಪ್ರಯತ್ನ ಮಾಡಿದ್ದು ಹೌದು. ನಾವು ನಮ್ಮ ಶಕ್ತಿ ಅನುಸಾರ ಅಲ್ಲಿಗೆ ಕೊಟ್ಟದ್ದು ಹೌದು. ಖರೀದಿದ್ದದ್ದು ನನಗೂ ಬೇಸರ ಇದೆ, ಯಾಕಂದರೆ ನನ್ನ ವಾರ್ಡೆ.
ಮಹೇಶ್ ಠಾಕೂರ್ ರೈಟ್.
ಹಾಂ, ಅಲ್ಲಲ್ಲ, ನಿಮಗೆ ವಿಷಯ ಏನು ಗೊತ್ತಾ, ಇನ್ನೂ ನೀವು ದೀಪ ಹೋಗ್ಬೇಕಾದ್ರೆ 1994ರಲ್ಲಿ ನನ್ನ ಫಸ್ಟ್ ರಾಜಕೀಯದ ಸ್ಥಾನೀಯ ಸಮಿತಿ ಅಧ್ಯಕ್ಷ ಇದೇ ವಾರ್ಡಿನ ನಾನು. ಅದು ಶಿವಳ್ಳಿ ಪಂಚಾಯತ್ ಇತ್ತಾಗ, ನಗರಸಭೆ ಇಲ್ಲ, ಇದು ಮಣಿಪಾಲ್ ಎಲ್ಲ ಸೇರಿ ಇದು. ಅದೇ ನಾನು 94ರಲ್ಲಿ ಸ್ಥಾನೀಯ ಸಮಿತಿ ಅಧ್ಯಕ್ಷ ಆದ ವಾರ್ಡ್ನ ಅಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಬರುವಾಗ ನಮ್ಗೆ ಆಹ್ವಾನ ಆದರೂ ಕೊಡ್ತಿದ್ರೆ ಮನಸ್ಸಿಗೆ ಮಾಡಿ, ಅದಕ್ಕೆ ಆಕ್ಷೇಪ ಮಾಡ್ಲಿಕ್ಕಾಗಲ್ಲ. ಯಾಕೆ ಗೊತ್ತಾ, ನನ್ನನ್ನು ಪಾರ್ಟಿನ ಹೊರಗೆ ಹಾಕಿದ್ದಾರೆ, ಅದಕ್ಕೆ ಆಕ್ಷೇಪ ಮಾಡ್ಲಿಕ್ಕಾಗಲ್ಲ, ಮನಸ್ಸಿಗೆ ಬೇಸರ ಆಗಿದೆ. ನಾನು ಅದನ್ನೆಲ್ಲಿ ಹೇಳ್ಕೊಳ್ಳಿಲ್ಲ. ಅಂದರೆ ನನಗೆ ಪಕ್ಷದ ವ್ಯವಸ್ಥೆಗಳು, ಪಕ್ಷದ ಸಂವಿಧಾನ ಎಲ್ಲ ಗೊತ್ತಿದೆ. ಹೊರಗೆ ಹಾಕಿದ ಮೇಲೆ ಇನ್ನು ಅವ್ರು ತಗೊಳ್ಳದೆ ವಾಪಸ್ ನನಗೆ ಅಲ್ಲಿ ಆಕ್ಟಿವ್ ಆಗ್ಲಿಕ್ಕೆ ಆಗಲ್ಲ. ನೀವು ಕೇಳ್ತಾ ಹೋದರೆ ಬರ್ತದೆ, ಯಾರು ಮೋದಿಯವರನ್ನ ಬೈದವರು, ಯಾರು ಸಂತೋಷ್ಜಿಯನ್ನ ಬೈದವರು, 8 ತಿಂಗಳೊಳ ಪಾರ್ಟಿ ಬಂದು MP ಆಗ್ತಾರೆ. ಯಾರು ನಿಮ್ಮ ಪಕ್ಷವನ್ನ ನಿರ್ನಾಮ ಆಗ್ತದೆ, ನಿರ್ನಾಮ ಮಾಡ್ತೇವೆ ಅಂತ ಶಪಥ ತೊಟ್ಟವರು 8 ತಿಂಗಳಲ್ಲಿ ಪಾರ್ಟಿ ಬಂದು MP ಆಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ, ಮತ್ತೆ ಮುಖ್ಯಮಂತ್ರಿಗಳಾಗ್ತಾರೆ. ನಾನು ಒಂದು ಶಬ್ದವೂ ಪಕ್ಷಕ್ಕೆ ಬೈಲಿಲ್ಲ, ಒಂದು ಶಬ್ದವೂ ಪಕ್ಷದ ನಾಯಕರಿಗೆ ಬೈಲಿಲ್ಲ. ನನಗೆ MLC ಆಗಬೇಕು, ನನಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ, ನನಗೆ ಆಗಿದೆ, ನನಗೆ MLC ಆಗಬೇಕು ಅಂತೇಳಿ ನಾನು ನಿಂತು ಸೋತ್ಕೊಳ್ಳೆ BJP ಅಂತ ಹೇಳಿದೆ. ನಾನು ಚುನಾವಣೆ ನಿಂತು 1.5 ವರ್ಷ ಆಯಿತು, ನನ್ನ ಶಿಕ್ಷೆ ಇನ್ನೂ ಕಂಟಿನ್ಯೂ ಆಗಿದೆ.
ಅದೇ ತಪ್ಪಾಯ್ತಂತ ನೀವು ಬೈಬೇಕಿತ್ತ ಅಂತ.
ಹಾಂ, ಕರೆಕ್ಟ್. ಅದೇ ಏನು ಗೊತ್ತಾ, ಬೈಲಿಕ್ಕೆ ಆಗಲ್ಲ ಮಾನಸಿಕವಾಗಿ. ಯಾಕಂದರೆ ನಾವು ಆ ಪಾರ್ಟಿಯಿಂದ ಉಪಕೃತರಾದವರು. ನಾವೊಂದು ನಮ್ಮ ರಾಜಕೀಯ ಕುಟುಂಬವೂ ಇಲ್ಲ ನಮ್ಮದಲ್ಲಿ, ಯಾರು ಪಂಚಾಯತ್ ಮೆಂಬರು ಇಲ್ಲ. ಆದರೆ ನಾವೊಂದು ಆ ಪಾರ್ಟಿಯಲ್ಲಿ ನಾವು ಬೆಳೆದಿದ್ದೇವೆ, ಪಾರ್ಟಿಯನ್ನು ಬೆಳೆಸಿದ್ದೇವೆ, ಎರಡೂ ಇದೆ. ನಾನು ತನ್ನ ಇಡೀ ಯೌವನ, ನನ್ನ ಬಿಸ್ನೆಸ್, ನನ್ನ ಸಮಯ ಪೂರ್ತಿ ಆ ಟೈಮ್ ನಂದು 24-25 ವರ್ಷದ ಏಜಿನಿಂದ ನನ್ನ ಪೂರ್ತಿ ಸಮಯವನ್ನು ಅದಕ್ಕೆ ಕೊಟ್ಟಿದ್ದೇನೆ, ಫ್ಯಾಮಿಲಿ ಲೈಫ್ ಎಲ್ಲವನ್ನು ಕೊಟ್ಟಿದ್ದೇನೆ. ನಾನು ಉಪಕೃತನಾಗಿ, ನಾನು 3 ಸರ್ತಿ ಶಾಸಕನಾಗಿದ್ದೇನೆ. ಹಾಗಾಗಿ ಆ ಬೈಲಿಕ್ಕೆ ಅಷ್ಟು ಸುಲಭದಲ್ಲಿ ಮನಸ್ಸು ಬರಲ್ಲ, ಪಾರ್ಟಿಗೆ ಬೈಲಿಕ್ಕೆ.
ಅಲ್ಲ, ಈಗಿನ
ರಾಜಕೀಯದಲ್ಲಿ ಯಾವುದು ಶಾಶ್ವತ ಅಂತ ಹೇಳುವಂಥದ್ದಿಲ್ಲ. ನಾನೀಗ ನಿಮಗೆ ಉದಾಹರಣೆ ಕೊಟ್ಟೆ ಎರಡು. ಎಂತೆಂಥವರು ಎಂತೆಂಥ ಆಗಿದ್ದಾರೆ ಅಂದರೆ ಎಲ್ಲಿದ್ದವರು ಏನೇನು ಏನು ವೈರತ್ವ, ನೀವು ಕುಮಾರಸ್ವಾಮಿ ಮತ್ತು DK Shivakumar ಜೋಡು ಎತ್ತುಗಳು ಅಂತ ಹೇಗೆ ಚುನಾವಣಾ ಪ್ರಚಾರ ಮಾಡಿದ್ದಾರೆ, ಯಾರಾದ್ರೂ ಎಣಿಸಿದ್ರ? ಈಗ ಅಪ್ಪಮ್ಮನಿ ಬೈಕೊಳ್ತಾರೆ. ಯಡಿಯೂರಪ್ಪ ಮತ್ತೆ ಕುಮಾರಸ್ವಾಮಿ ಅವರು ಯಾವ ರೀತಿ ಬೈಕೊಂಡು ಏನೇನು ಶಾಪ ಏನೇನೆಲ್ಲ ಹಾಕೊಂಡಿದೆ, ಅವರು ಇವತ್ತು ಜೊತೆ ಇದ್ದಾರೆ. ರಾಜಕಾರಣದಲ್ಲಿ ಯಾವುದೂ ಆಗೋದಿಲ್ಲ ಅಂತ ಹೇಳುವ ಆ ನಿರೀಕ್ಷೆಯಲ್ಲಿದ್ದೇನೆ.
ಆದ್ರೆ ಅಲ್ಲ, ಇಲ್ಲಿ ಸ್ವಲ್ಪ ಉತಲ್ ಪುತಲ್ ಆಗ್ಬೇಕಾಗುತ್ತೆ ನಿಮ್ಮ ಮತದ.
ಏನೋ ಆಗ್ಬೋದು ನೋಡುವ. ಈಗ ನೋಡಿ, ನಾನು ಇಲ್ಲಿ ಶಾಸಕನಾಗಿ 3 ಬಾರಿ ಕೆಲಸ ಮಾಡಿದೆ. ಒಂದು ಸರ್ತಿ ನಗರಸಭಾ ಸದಸ್ಯನ ಕೆಲಸ, BJPಯಲ್ಲಿ 94ರಲ್ಲಿ ಸ್ಥಾನೀಯ ಸಮಿತಿ ಅಧ್ಯಕ್ಷನಾಗಿ, 96ರಲ್ಲಿ ರಾಜ್ಯ ಕಾರ್ಯಕಾರಿಣಿ ಯುವ ಮೋರ್ಚಾ ಸದಸ್ಯನಾಗಿ, 99ರಲ್ಲಿ BJP Yuva Morcha ಅಧ್ಯಕ್ಷನಾಗಿ, 2002ರಲ್ಲಿ BJP ಅಧ್ಯಕ್ಷನಾಗಿ, ನಾನಿರುವಾಗಲೇ MLA 2004ರಲ್ಲಿ ಆಗಿ 4 ಸಕ್ರಿಯವಾಗಿದ್ದಂದು. ಸೊ ಜನರೊಟ್ಟಿಗೆ ನನಗೆ 60% ಉಡುಪಿ ಕ್ಷೇತ್ರದ ಮತದಾರರದ್ದು ಇಂಡಿವಿಜುವಲ್ ಹೆಸರಿದ್ದು ಕರೆಯುವಷ್ಟು ನನಗೆ ಸಂಪರ್ಕ ಇದೆ, ಇವತ್ತಿಗೂ ಸಂಪರ್ಕ ಇದೆ. ಹಾಗಾಗಿ ಅವರು ಅಷ್ಟು ಸುಲಭದಲ್ಲಿ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ನನಗೆ ಅನಿಸುವಿಲ್ಲ. ಈಗೇನಾಗಿದೆ, ಈಗ ಯಾವುದು ಚುನಾವಣೆ ಇಲ್ಲಲ್ಲ, ಚುನಾವಣೆ ಇದ್ದಾಗ ಖಂಡಿತ ರಘುಪತಿ ಭಟ್ರ ನೆನಪಾಗ್ತದೆ ಅಂತ ನನಗೆ ಧೈರ್ಯ ಇದೆ.
ನಗರಸಭೆ ಚುನಾವಣೆ ನಿಮ್ಮ
ತ್ಯಾಗ ಮಾಡ್ಲಿಕ್ಕೆ ಹೇಳಿ, ನೆಕ್ಸ್ಟ್ MLA ಅವ್ರು ನಿಲ್ಲದೆ ಇಡೀ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯ ತಿರುಗಲಿ, ಅಥವಾ ಎರಡು ಅಪ್ಪ ಮತ್ತು ಇಬ್ಬರು ಮಕ್ಕಳಿಗೆ ಆಗಬೇಡ, ಅಪ್ಪ ಪಾಪ ಅವರು ಗ್ರೇಟ್, ಒಬ್ಬ ಮಕ್ಕಳಿಗೆ ಏನಾದ್ರು ಕೊಡ್ತೇವೆ, ನೀವು ಪಕ್ಷಕ್ಕೆ ದುಡೀರಿ ಅಂತ ಹೇಳಿ, ಆಗ ಅವರ ಸಂಯಮವನ್ನು ಟೆಸ್ಟ್ ಮಾಡಿ. ನಾಳೆ ಅಶೋಕ್ ಅವರು ವಿರೋಧ ಪಕ್ಷ ನಾಯಕರು, ಅವರಿಗೆ ನೀನು 8 ಟೈಮ್ ಆಯ್ತಪ್ಪ, ನೆಕ್ಸ್ಟ್ ಟೈಮ್ ಒಂದು ನೀವು ಬೇಡ ಅಂತ ಹೇಳಿ ಅವರ ಸಂಯಮವನ್ನು ಪ್ರಶ್ನೆ ಮಾಡಿ. ನನ್ನ ಸಂಯಮ ನಾನು ಕಾಯ್ಕೊಂಡಿದ್ದೇನೆ, ಎಲ್ಲಿಯೂ ಹೇಳ್ತೇನೆ, ಉಡುಪಿಯ ಜನತೆ ಗೊತ್ತಿದೆ. 2013ರಲ್ಲಿ ನನಗೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ನನಗೆ ಸೀಟನ್ನು ನಿರಾಕರಿಸಿ ನನಗೆ ಹೇಳಿದರು, ನೀವು ನಿಂತರೆ ಎಲ್ಲ ಕಡೆ ಬೇರೆ ಪಕ್ಷಕ್ಕೆ ತೊಂದರೆ ಆಗ್ತದೆ, ನಿಲ್ಬೇಡಿ ಅಂತ ಹೇಳಿದ್ರು. ನಾನು ಪಕ್ಷದ ಆದೇಶವನ್ನು ಪಾಲಿಸಿ ಸುಧಾಕರ್ ಶೆಟ್ಟರ್ ಕ್ಯಾಂಡಿಡೇಟ್ ಮಾಡಿ ಅವ್ರಿಗಿಂತ ಜಾಸ್ತಿ ನಾನು ಕೆಲಸ ಮಾಡಿ, ಅವ್ರ ಪಾಪ ಸಾಯಿವರೆಗೆ ನೆನಪು ಮಾಡಿದ್ರು. 2023ರಲ್ಲಿ ಸಂಜೆ 5 ಗಂಟೆ 6 ಗಂಟೆಗೂ ನಿಮಗೆ ಸೀಟ್ ಅಂತ ಹೇಳಿದವರು, TV ನೋಡುವಾಗ 9 ಗಂಟೆಗೆ ಹೆಸರು ಚೇಂಜ್ ಆದಾಗ ಅರ್ಧ ದಿವಸದ ಒಳಗೆ ಸಮಯಿಸ್ಕೊಂಡು ಕ್ಯಾಂಡಿಡೇಟನ್ನು ನನ್ನ ಗಾಡಿಯಲ್ಲಿ ಕೂತ್ಕೊಳ್ಸಿಟ್ಟು 40 ದಿವಸ ನೀವು ಎಷ್ಟು ಓಟ್ ಜಾಸ್ತಿ ಕೊಡ್ತೀರಾ ಅಷ್ಟು ನನಗೆ ಗೌರವ ಅಂತ ಕಾಯ ವಾಚ ಮನಸ್ಸನ್ನು ಹೆಂಡತಿಯನ್ನು ಫೀಲ್ಡಿಗೆ ಕಲಿಸಿ ಕೆಲಸ ಮಾಡಿದೆ. ಸಂಯಮ ನನಗಷ್ಟಿದೆ. ಸಂಯಮ ಇಲ್ಲದಿದ್ರೆ ಆಗಲೇ ನಾನು ಪ್ರತಿರೋಧ ಆಗ್ತಿದ್ದೆ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ಆಮೇಲೂ ಒಂದು ರಾಜ್ಯ ಕಾರ್ಯಕಾರಿಣಿ ಮೆಂಬರು ಮಾಡಲಿಲ್ಲ ನನ್ನನ್ನು, ರಾಜ್ಯದ ಉಪಾಧ್ಯಕ್ಷನನ್ನು ಏನಾದ್ರು ಮಾಡ್ಬೋದಿತ್ತಲ್ಲ, ಒಬ್ಬ 3 ಟೈಮ್ ಶಾಸಕ ಇದ್ದವನನ್ನ ಸೀಟ್ ಇಲ್ಲದೆ ಕೂತ್ಕೊಂಡು 54 ವರ್ಷದ ಅಂತ ಹೇಳುವ ಏನಾದ್ರು ಒಂದು ಕೊಡ್ಬೇಕಿತ್ತಲ್ಲ.
ಲೋಕಸಭೆ ಎಲೆಕ್ಷನ್ ಕೆಲಸ ಮಾಡಿದ್ದೇನೆ. ಬಾಯಿ ಬಿಟ್ಟು ರಾಜ್ಯದ ನ್ಯಾಷನವರು ನೀವು ಪದವೀಧರದಲ್ಲಿ ಎನ್ರೋಲ್ ಮಾಡಿ ನಿಮ್ಗೆ ಕೊಡ್ತೇವೆ, ಕರಾವಳಿ ಕೊಡಲೇಬೇಕಾಗ್ತದೆ ಅಂತ ಹೇಳಿ ಅದನ್ನೂ ಲಾಸ್ಟ್ ಮಿನಿಟಿಗೆ ನನಗೆ ಹೇಳದೆ, ನನ್ನ ಹತ್ರ ಹೇಳಿದೆ ಸಂಜೆವರೆಗೆ ನಿಮಗೆ ನಿಮಗೆ ಅಂತೇಳಿ ಚೇಂಜ್ ಮಾಡಿ 3 ದಿವಸ ಒಬ್ಬರೂ ಫೋನ್ ಮಾಡಿಯೂ ಮಾತಾಡ್ತಾರೆ. ನಾನು ಇಂಡಿಪೆಂಡೆಂಟ್ ನಿಲ್ತೇನೆ ಅಂತ ಹೇಳಿದ ಮೇಲೆ ಫೋನ್ ಮಾಡಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ನನ್ನ ಸಂಯಮವನ್ನು ನಾನು ಯಾವ ಕಾಲದಲ್ಲಿಯೂ ಕಾಪಾಡ, ಯಾಕಂದ್ರೆ ನಾನು ಸಂಘದ ಶಿಕ್ಷಣ ಆದವನು, ITC OTC ಆದ ಒಬ್ಬ ಸ್ವಯಂ ಸೇವಕ. BJಪಿಯ ಶಾಸಕರಲ್ಲಿ ಕೆಲವೇ ಜನರಿಗೆ ITC OTC ಆದ್ದು, ನಾನು ITC OTC ಆದವನಾದ್ರಿಂದ ನನ್ನ ಹತ್ರ ಸಂಯಮ ಇದೆ. ಆದರೆ ಸಂಯಮಕ್ಕೂ ಒಂದು ಲಿಮಿಟೇಷನ್ಸ್ ಅಂತ ಹೇಳುವಂಥದ್ದಿತ್ತು. ಹಾಗಾಗಿ ಈ ಸಂಯಮವನ್ನು ದಯವಿಟ್ಟು ಈ ದೊಡ್ಡ ದೊಡ್ಡ ನಾಯಕರುಗಳಿಗೆ ಸಂಯಮವನ್ನು ಮಾಡಿಸೋದು ಒಳ್ಳೆಯದು ಅಂತ ನನಗೆ. ಆಗ ಸ್ವಲ್ಪ ಇಲ್ಲಿದ್ರೆ ಕ್ವಶನ್ ಮಾಡ್ತಾ ಹೋದರೆ ಜಾಸ್ತಿ ಬರ್ತದೆ. ಸಿದ್ದರಾಮಯ್ಯನಾದರೂ ಕ್ಯಾಂಡಿಡೇಟ್ ಆಗಬೇಕಾದ್ರೆ ಬೆಂಗಳೂರಿನ ಸೋಮಣ್ಣ ಬೇಕಾಯ್ತು, ಅಲ್ಲಿ ಯಾರೊಬ್ಬ ಲೋಕಲ್ ಇರ್ಲಿಲ್ವಾ? ಸಂಯಮ ಇದ್ದವ ಯಾರಾದ್ರೂ ಒಬ್ಬ ಕಾರ್ಯಕರ್ತ ಇರ್ಲಿಲ್ವಾ? DK Shivakumar ಎದುರಿಗೆ ಎರಡನೇ ಕ್ಯಾಂಡಿಡೇಟ್ ಆಗಿ ಡೆಪಾಸಿಟ್ ಕಟ್ಕೊಳ್ಳಿಕ್ಕೆ ಆರ್ ಅಶೋಕ್ ಹೋಗಿ DK Shivakumar ನಿಲ್ಬೇಕಾ? ಅಲ್ಲಿ ಯಾರು ಲೋಕಲ್ ಲೀಡರ್ ಇರ್ಲಿಲ್ವಾ? ನೆಕ್ಸ್ಟ್ ಇಲೆಕ್ಷನ್ಗೆ ಯಾರು ರೆಡಿ ಆಗ್ತಿರ್ಲಿಲ್ವಾ? ಅದನ್ನೆಲ್ಲ ಪಕ್ಷ ನೋಡ್ಬೇಕು. ಇಲ್ಲಿ ಕರಾವಳಿಯಲ್ಲಿ ನಾವೆಲ್ಲ ಸಂಘದ ಶಿಕ್ಷಣ ಇರುವಂಥವ್ರು ಸೀಟ್ ತಪ್ಪಿಸಿದ್ರೆ ಪಕ್ಷ ಅಂತೇಳಿ ಕೆಲಸ ಮಾಡ್ತೇವೆ. ಹಾಗಾಗಿ ಪ್ರಯೋಗ ಮಾಡಿದರು. ಮೇಲೆ ಪ್ರಯೋಗ ಮಾಡಿದ್ದೇನಾಯಿತು? ಇಬ್ಬರು ಪಾರ್ಟಿ ಬಿಟ್ಟು ಹೋದ್ರು ಮತ್ತು ವಾಪಸ್ ಅವರನ್ನು ತಗೊಂಡು MP ಮಾಡಿದ್ರು. ಸೊ ಸಂಯಮ ಅಂತ ಹೇಳುವಂಥ, ಮತ್ತೆ ಪಕ್ಷದಲ್ಲಿ ಸಂಘದ ಕಾರ್ಯಕರ್ತನಾಗಿ ಸಂಯಮ ಏನಿದ್ರು ಇರ್ತದೆ. ರಾಜಕೀಯ ಕಾರ್ಯಕರ್ತ ಆದಮೇಲೆ ರಾಜಕೀಯ ಕಾರ್ಯ ನನಗೆ ನಮ್ಮ ನಾಯಕರುಗಳೇ ನಮ್ಮ ಅಭ್ಯಾಸ ವರ್ಗದಲ್ಲಿ ಹೇಳಿದ್ದಾರೆ, ರಾಜಕೀಯದ ಕಾರ್ಯಕರ್ತರಿಗೆ ಅಪೇಕ್ಷೆ ಇರಬೇಕು ಅಂತ. ಅಪೇಕ್ಷೆ ಇಲ್ಲದೆ ನೀವು ಕೆಲಸ ಮಾಡಲ್ಲ ಅಂತ. ನೀವು ನಾಳೆ MLA ಆಗಬೇಕು, MP ಇರಬೇಕು ಅಂತ ನೀವು ಜಾಸ್ತಿ ಇಂಟ್ರೆಸ್ಟಲ್ಲಿ ಕೆಲಸ ಮಾಡಿ, ಏನು ಬೇಡ ಅಂತೇಳಿ ನೀವು ಕೆಲಸ ಮಾಡೋದು. ನಾನು ಶಿವರಾಜ್ ಸಿಂಗ್ ಚೌಹಾಣ್ ಅಂತ ಮುಖ್ಯಮಂತ್ರಿ ಆಗಿದ್ದ, ಅವ್ರು ನಮ್ಮ ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದಾಗ ಒಂದು ಅಭ್ಯಾಸ ವರ್ಗದಲ್ಲಿ ಹೇಳಿದ ಹಾಗೆ ಅಪೇಕ್ಷೆಗಳು ರಾಜಕೀಯ ಕಾರ್ಯಕರ್ತರಿಗೆ ಇದ್ದೇ ಇರ್ತದೆ. ಸಂಯಮ ಸ್ವಲ್ಪ ಮಟ್ಟಿಗೆ ಇಟ್ಕೊಳ್ಬೇಕು, ಆದರೆ ಎಲ್ರಿಗೂ ಆ ಸಂಯಮ ಇರಬೇಕು ಅಂತ ನನ್ನದು.
ಹಿಂದೂ ಧರ್ಮವನ್ನು ಅವಮಾನ ಮಾಡಿದ್ದಾರೆ ಅಂತ ಭಂಡಾರಿ ಅವರು ಹೇಳಿದ್ದಾರೆ.
ಇಲ್ಲ ನೋಡಿ, RSSನಲ್ಲಿ ಇವತ್ತು ಅದು ಯಾವತ್ತೂ ಒಂದು ಮೂಮೆಂಟ್, ಅದು ಅಲ್ಲಿ ನೀವು ವ್ಯಕ್ತಿ ನಿರ್ಮಾಣ, ಅಲ್ಲಿ ವಿಚಾರಗಳನ್ನು ಮಾತ್ರ.
ಧರ್ಮ ಮತ್ತು ಸಂಘ ಒಟ್ಟು ಮಾಡಬಾರ್ದು ಭಂಡಾರಿಯವರ.
ಸರ್, RSSನ ತತ್ವವೇ ಹಿಂದೂವನ್ನು ಒಗ್ಗೂಡಿಸುವುದು. ಹಿಂದೂ ಅಂದರೆ ಅಲ್ಲಿ ಖಾಲಿ ಹಿಂದೂ ಧರ್ಮದಲ್ಲಿ ಹುಟ್ಟಿದವನು ಅಂತಲ್ಲ. RSSನ ತತ್ವದ ಪ್ರಕಾರ ಈ ಭಾರತವನ್ನು ಒಪ್ಪುವಂಥವ್ರು, ಭಾರತೀಯತೆಯನ್ನು ಒಗ್ಗೂಡಿಸ್ಕೊಳ್ಳುವಂಥವ್ರು ಎಲ್ಲರೂ ಹಿಂದೂಗಳು ಅಂತ. ಇವತ್ತು ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಇಲ್ವಾ?
ಸಂಘದಲ್ಲಿ. ಹಾಗೆ ಸೊ ಹಾಗಾಗಿ ಅದಕ್ಕೆ ನೋಂದಣಿಯ ಅವಶ್ಯಕತೆ ಇಲ್ಲ. ಈಗ ಹಾಗಂತ ಹಣದ ವ್ಯವಹಾರಗಳಿಗೆ ನೋಂದಣಿ ಇಲ್ಲ, ಎಲ್ಲ ಬೇರೆ ಬೇರೆ ಟ್ರಸ್ಟ್ಗಳಿದೆ. ನಿಮಗೆ ಕೇಶವ ಕೃಪಾ ಟ್ರಸ್ಟ್ ಇದೆ ಇಲ್ಲಿ, ಈಗ ನಿಮ್ಗೆ ಇಲ್ಲಿ ಕಾರ್ಯಾಲಯಕ್ಕೆ ಹೋದರೆ ನಿಮಗೆ ಸಂಸ್ಕೃತ ಭಾರತಿಗೆ ಬೇರೆ ಟ್ರಸ್ಟ್ ಇದೆ. ಎಷ್ಟೆಷ್ಟು ಸಂಘಟನೆಗಳು, ಎಷ್ಟೋ ಸಂಘಟನೆಗಳಿದೆ, ಅದೆಲ್ಲದಕ್ಕೂ ವ್ಯವಸ್ಥೆ ಇದೆ. RSS ಅಂತ ಹೇಳುವಂಥದ್ದು ಅದೊಂದು ಮೂವ್ಮೆಂಟ್. ಅದರಲ್ಲೇನು ನಿಮಗೆ ಯಾರೋ ಇವತ್ತು ನಾನು ನೋಡಿದೆ, ಅವ್ರಿಗೆ ಸಂಬಳ ಹೇಗೆ ಡ್ರಾ ಆಗ್ತದೆ? RSS ಅಲ್ಲಿ ಸಂಬಳ ಡ್ರಾ ಆಗುವಂಥ ಸಿಸ್ಟಮ್ ಇಲ್ಲ. ಪ್ರಚಾರಕರು ಅವರೆಲ್ಲ ತ್ಯಾಗ ಬಿಟ್ಟು ಅವರು ಹೋಗುವಂಥದ್ದು. ಅವರು ಒಂದೊಂದು ದಿವಸದಲ್ಲಿ ಒಬ್ಬೊಬ್ಬರ ಮನೆಯಲ್ಲಿ ಊಟ ಮಾಡೋದು. ಯಾರೋ ದೀಪಾವಳಿ ದಿವಸ ಯಾರೋ ಒಬ್ಬ ಸ್ವಯಂ ಸೇವಕ ಅವರಿಗೆ ಬಟ್ಟೆಯನ್ನು ಕೊಡ್ತಾನೆ. ಈ ಸಿಸ್ಟಮಲ್ಲೇ ನಡೀತಾ ಇದೆ ಹಿಂದಿನಿಂದ. ವಾಜಪೇಯಿ ಅವರು ಪ್ರಚಾರಕರಾಗಿ, ಮೋದಿಯವರು ಪ್ರಚಾರಕರಾಗಿ, ಈಗಿನ ಪ್ರಚಾರಕರು ಅದೇ ವ್ಯವಸ್ಥೆ ಇದೆ. ಈ ವ್ಯವಸ್ಥೆ ಗೊತ್ತಿಲ್ಲದಿದ್ದವ್ರು ಮಾತಾಡ್ತಾರೆ ಅಷ್ಟೇ.